ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಚಾಮರಾಜನಗರ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ಗುಂಡ್ಲುಪೇಟೆ ಇವರ ಸಂಯುಕ್ತ ಆಶ್ರಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಶಿಕ್ಷಕರ ದಿನಾಚರಣೆ ಪಟ್ಟಣದ ಗುರುಭವನದಲ್ಲಿ ಬಹಳ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ಅವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮಕ್ಕೂ ಮೊದಲು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಭಾವಚಿತ್ರವನ್ನು ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ವಿವೇಕಾನಂದ, ಪುರಸಭಾ ಅಧ್ಯಕ್ಷ ಜಿ ಎಸ್ ಮಧುಸೂದನ್, ಶಾಲಾ ಶಿಕ್ಷಣ ಸಮಿತಿ ಉಪನಿರ್ದೇಶಕರಾದ ಕಾಶಿನಾಥ್, ಕ್ಷೇತ್ರ ಶಿಕ್ಷಣ ಅಧಿಕಾರಿ ಟಿ ಆರ್ ಸ್ವಾಮಿ, ಕ್ಷೇತ್ರ ಸಂಪನ್ಮೂಲ ಅಧಿಕಾರಿ ಎಚ್ ಟಿ ಸರೋಜ, ಸಹಾಯಕ ನಿರ್ದೇಶಕ ಕೆ ಸಿ ಸತೀಶ್, ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ಚಿಕ್ಕಮಲ್ಲಪ್ಪ ಸೇರಿದಂತೆ ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ನೀಡಿದಂತ ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದಗಳು. ಕಾರ್ಯಕ್ರಮದ ಮುಂದಿನ ನಂತರ ತಾಲೂಕಿನ ಎಲ್ಲ ಶಿಕ್ಷಕ ವೃಂದದವರಿಗೆ ಈ ಒಂದು ಕಿರುಕಾಣಿಕೆಯನ್ನು ತಲುಪಿಸಲಾಗಿದೆ. ಈ ಒಂದು ನಂತರ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಆಡಿನ ಕಣಿವೆ ಹಾಗೂ ಅಗಸಗೌಡನಹಳ್ಳಿ ಕ್ಲಸ್ಟರ್ನ ಸಿಆರ್ಪಿಯಾಗಿ ಸೇವೆ ಸಲ್ಲಿಸಿ ನಂತರ ಸ್ವಾಯತ್ತ ಶಾಲೆ ಬೇಗೂರಿನಲ್ಲಿ ಪ್ರಭಾರ ಶಿಕ್ಷಕರಾಗಿ ಕರ್ತವ್ಯವನ್ನು ಮೂವತ್ತು ಆರು ಇಪ್ಪತ್ತೈದರಂದು ನಿವೃತ್ತಿಯನ್ನು ಹೊಂದಿದ್ದಾರೆ. ಶ್ರೀಯುತರಿಗೆ ನಾವೆಲ್ಲರೂ ನಿವೃತ್ತಿಯನ್ನು ಹೊಂದಿ ಹೊಂದಿರುತ್ತಾರೆ. ಹಿರಿಯ ಪ್ರಾಥಮಿಕ ಶಾಲೆ ಹುಂಡಿಪುರದಲ್ಲಿ ಶಿಕ್ಷಕ ವೃತ್ತಿಯನ್ನು ಆರಂಭಿಸಿ ನಂತರ ನೇನಕಟ್ಟೆ, ಕೆಬ್ಬೇಪುರ, ಚೆನ್ನಂಜೇನುಂಡಿ ಶಾಲೆಗಳಲ್ಲಿ ಶಿಕ್ಷಕರಾಗಿ ಕರ್ತವ್ಯವನ್ನ ನಿರ್ವಹಿಸಿ ಶ್ರೀಯುತರು ಒಟ್ಟು ಇಪ್ಪತ್ತಾರು ವರ್ಷ ಹತ್ತು ತಿಂಗಳು ಸಾರ್ಥಕ ಸೇವೆಯನ್ನು ಸಲ್ಲಿಸಿ ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ನಿವೃತ್ತಿಯನ್ನು ಹೊಂದಿರುತ್ತಾರೆ. ಶ್ರೀಯುತರಿಗೆ ಶಾಲಾ ಶಿಕ್ಷಣ ಇಲಾಖೆ ಮತ್ತು ತಾಲೂಕಿನ ಸಮಸ್ತ ಶಿಕ್ಷಕ ವೃಂದದವರ ಪರವಾಗಿ ಗೌರವಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ.
ಮೊದಲನೆಯ ಪ್ರಜೆಯಾಗಿ ದೇಶದ ರಾಷ್ಟ್ರಪತಿಯಾಗಿ ಅವರು ನಿವೃತ್ತಿ ಹೊಂದ್ತಾರೆ. ಅದೇ ಥರ ಶಿಕ್ಷಕರು ನಮ್ಮ ಮತ್ತೆ ಎಮ್ ಎಲ್ ಎಗಳಾಗ್ಬೋದು, ಮಿನಿಸ್ಟರ್ ಆಗ್ಬೋದು, ರಾಜ್ಯಪಾಲರಾಗ್ಬೋದು, ರಾಷ್ಟ್ರಪತಿಗಳಾಗ್ಬೋದು, ನಮ್ಮ ಶಿಕ್ಷಕರಿಂದ ಅಲ್ಲಿಗೆ ಹೋಗ್ಬೇಕು ಅಲ್ವಾ? ನಿಜನಾ? ಆ ರೈತರು ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಶಿಕ್ಷಕರು ಅಂತ ನಾನು ಭಾವಿಸ್ತೀನಿ. ಯಾಕೆ ಹೇಳ್ತೀನಿ ಈ ಮಾತಾ ಅಂದ್ರೆ, ನಿಮಗೆ ಒಂದು ಭತ್ತ ಹಾಕ್ತೀವಿ, ಪೈರು ನೆಡ್ತೀವಿ, ಭತ್ತ ಕೊಯ್ದು ಭತ್ತ ಬೆಳೆದು ಊಟ ಮಾಡ್ತೀವಿ. ಅಷ್ಟೇ ಪ್ರಾಮಾಣಿಕವಾಗಿ ನಮ್ಮ ಶಿಕ್ಷಕರು ಒಂದು ಮಗುನ ಓದಕ್ಕೂ ಬರ ಮಾತಾಡ್ದಂಥವ್ರ ಮಗುನ, ಏನು ಬರೆಯಕ್ಕೆ ಬರ್ದಂಥ ಮಗುನ ಎ ಬಿ ಸಿ ಡಿ ಕಲಿಸಿ, ಆ ಆ ಇ ಈ ಕಲಿಸಿ, ಟೆಂತ್ ಕಲಿಸಿ, ಪಿ ಯು ಕಲಿಸಿ, K S, I A S, I P S ಎಲ್ಲ ಕಲಿಸಿ ದೇಶಕ್ಕೆ ಮಾದರಿಯಾಗಿ ಕಲಿಸೋರು ಶಿಕ್ಷಕರು. ರೈತರಿಗೆ ಸರಿಸಮವಾಗಿ ನಮ್ಮ ಶಿಕ್ಷಕರನ್ನ ನಾವು ಗೌರವಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಆದರೆ ನಮ್ಮ ಶಿಕ್ಷಕರಿಗೆ ಒಂದಲ್ಲ ಎರಡಲ್ಲ ಬರೀ ಹೊಡ್ತಾನೆ ಬಿದ್ದುಬಿಟ್ಟದೆ, ಸಿಕ್ಕಾಬಟ್ಟೆ ಹೊಡ್ತ ಬಿದ್ದುಬಿಟ್ಟಿದೆ. ಅದು ವೇತನದಲ್ಲಿ ಬಡ್ತಿ ವಿಚಾರದಲ್ಲಿ ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದರಲ್ಲಿ ಯಾವುದು ಸಾಲುನೇ ಆಗಿಲ್ಲ ಅವ್ರಿಗೆ, ನಿರಂತರವಾಗಿ ಹಂಗೆ ನಿಂತಿದೆ. ಅತಿಥಿ ಉಪನ್ಯಾಸಕರು ಈಗ ಹತ್ತುವರೆ ಸಾವಿರ ಜನ ಇವಾಗ ಏನಾಗಿದೆ, ಸ್ಲಟ್ಟು ನಟ್ಟು ಪಿ ಎಚ್ ಡಿ ಮಾಡಿಲ್ಲ ಅಂತ ಹತ್ತುವರೆ ಸಾವಿರ ಜನನ್ನ ತೆಗೆದಾಕ್ಬಿಟ್ಟಿದ್ದಾರೆ ಕೆಲಸದಿಂದ. ಮಕ್ಕಳು ಏನು ಮಾಡ್ತಾರೆ, ಈ ಪಾಠ ಮಾಡ್ಕೊ ಬರ್ತಾ ಇರ್ತಾರೆ, ಏಕಾಏಕಿ ಈಗ ಸ್ಟಾಪ್ ಮಾಡ್ಬಿಡ್ತಾರೆ. ಆ ಕೋರ್ಟ್ಗೆ ಹೋಗಿದೆ, ಆ ಕೋರ್ಟಲ್ಲಿ ಈ ಈ ಸತಿ ಮುಗಿದ ಮೇಲೆ ಆರುವೆ ಅವ್ರಿಗೆ ಸ್ಟಾಪ್ ಮಾಡಿದ್ರು ಆಗ್ತಿತ್ತು, ಮಧ್ಯಂತರ ಹಂಗೆ ಸ್ಟಾಪ್ ಮಾಡಿದ್ದಾರೆ.
ಪ್ರತಿಯೊಂದು ಈಗ ನಮ್ಮ ಶಿಕ್ಷಕರಿಗೆ ಏನಾಗಿದೆ, ಎರಡು ಸಾವಿರದ ಆರನೇ ನಂತರ ಶಿಕ್ಷಕರಾಗಿ ಅಪಾಯಿಂಟ್ಮೆಂಟೇ ಆಗಲಿಲ್ಲ. ಅವರು ತಾಯಿ ತಂದೆ ಒನ್ ಡಿಗ್ರಿ, ಎರಡು ಡಿಗ್ರಿ, ಮೂರು ಡಿಗ್ರಿ, ನಾಲ್ಕು ಡಿಗ್ರಿ ತಗೊಂಡವ್ರೆ ನಮ್ಮ ಶಿಕ್ಷಕರು ಕೆಲಸ ಸಿಗ್ತದೆ ಅಂತ. ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಅತಿಥಿ ಉಪನ್ಯಾಸಕರು ಗೆಸ್ಟ್ ಟೀಚರ್ಸ್ ಆಗಿ ಕೆಲಸ ಮಾಡ್ತಾರೆ. ಎಷ್ಟೋ ಕೇವಲ ಹನ್ನೆರಡುವರೆ ಸಾವಿರ ಸಂಬಳ, ಹತ್ತು ಸಾವಿರ ಕೊಡ್ತಿದ್ರು. ನಾನು ಗಲಾಟೆ ಮಾಡಿ ಎರಡೂವರೆ ಸಾವಿರ ಜಾಸ್ತಿ ಮಾಡಿಸ್ದೆ.
ವ್ಯಕ್ತಿ ಸರ್ ಸರ್ವಪಲ್ಲಿ ರಾಧಾಕೃಷ್ಣರವರು. ಇವತ್ತು ಏನೇ ನಾವು ಇವತ್ತು ಏನೇ ಆಗ್ಬೇಕಾದ್ರು, ಇವತ್ತು ನಾನು ಇಲ್ಲಿ ಶಾಸಕನಾಗಿ ನಿಂತ್ಕೋಬೇಕಾದ್ರೂ ಬಹುಶಃ ಮುಖ್ಯ ಶಿಕ್ಷಕರಂದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ನಮ್ಮನ್ನ ಚಿಕ್ಕ ವಯಸ್ಸಿಂದನೂ ತಿದ್ದಿ ಬುದ್ಧಿ ಹೇಳಿ ಏನೇನು ನಮ್ಮ ಜೀವನ ಹೆಂಗಿರ್ಬೇಕು, ಆ ಶಿಸ್ತು ಡಿಸಿಪ್ಲಿನ್ ಹೇಳ್ಕೊಟ್ಟಂಥವ್ರು ಬಹುಶಃ ತಂದೆ ತಾಯಿಯಾದ ನಂತರ ಶಿಕ್ಷಕರಂದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ಇವತ್ತು ನಾವೇನೇ ಹೇಳಿದ್ರು ಯಾವುದೇ ಸೈನಿಕರು ಇರ್ಬೋದು, ನಮ್ಮ ದೇಶನ ಆಳ್ತಿರೋಂಥ ರಾಜಕಾರಣಿಗಳಿರ್ಬೋದು, ಅಥವಾ ಬೇರೆ ಬೇರೆ ಇಂಡಸ್ಟ್ರಿಗಳ ಇಂಡಸ್ಟ್ರಿಯಲಿಸ್ಟ್ಗಳಿರ್ಬೋದು, ಇಂಜಿನಿಯರ್ಗಳಿರ್ಬೋದು, ಲಾಯರ್ಗಳಿರ್ಬೋದು, ಎಲ್ಲರಿಗೂ ಮೂಲ ಶಿಕ್ಷಕರ ಒಂದು ಅವರ ಶಾಲೆಯ ದಿನಗಳು ಜೊತೆಗೆ ಅವ್ರು ಪಡೆದಂಥ ಒಂದು ಶಿಕ್ಷಕರ ಒಂದು ಮಾರ್ಗದರ್ಶನದಿಂದ ಈ ಒಂದು ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಈಗ ತಾನೇ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ವಿಧಾನ ಪರಿಷತ್ನ ಸದಸ್ಯರು ಸನ್ಮಿತ್ರರಾದ ವಿವೇಕಾನಂದ ಅವರಿಗೆ ನಾನೇ ಸ್ವಾಗತ ಕೋರ್ತಿದ್ದೀನಿ. ಜೊತೆಗೆ ಇವತ್ತು ಒಂದು ಈ ಒಂದು ವಿಶೇಷ ಶಿಕ್ಷಕರ ದಿನಾಚರಣೆಯನ್ನ ಹಿಂದೆ ನಮ್ಮ ತಂದೆಯವರು ಶಾಸಕರಾಗಿರುವಂಥ ಸಮಯದಿಂದನೂ ನಡ್ಸ್ಕೊಂಡ್ ಬರ್ತಿದ್ದಾರೆ. ಇವತ್ತು ಈ ಒಂದು ವಿಶೇಷ ಶಿಕ್ಷಕರ ದಿನಾಚರಣೆಯನ್ನ ಹಮ್ಮಿಕೊಂಡಿದ್ದು, ಈ ಮುಖಾಂತರ ನಾನು ನಿಮ್ಗೆಲ್ಲ ತಿಳಿಸೋದೇನಪ್ಪ ಅಂದ್ರೆ, ಇವತ್ತೇನು ಮಾತಾಡ್ತಾ ನಮ್ಮ ಅಧ್ಯಕ್ಷರು ಮನವಿಗಳನ್ನ ಹೇಳಿದ್ರು, ಖಂಡಿತವಾಗ್ಲೂ ಅದನ್ನ ನೆರವೇರಿಸೋ ರೀತಿಯಲ್ಲಿ ನಾನು ಸರ್ಕಾರದ ಮೇಲೆ ಒತ್ತಡನ ಹೇರ್ತೀನಿ. ಯಾಕಂದ್ರೆ ಒ ಪಿ ಎಸ್ ಸ್ಕೀಮ್ನ, ಓಲ್ಡ್ ಪೆನ್ಷನ್ ಸ್ಕೀಮ್ನ ಹಿಂದೆನೆ ನಮ್ಮ ಸರ್ಕಾರ ಬರೋಕ್ ಮುಂಚೆನೆ ಅದನ್ನ ಜಾರಿಗೆ ತರ್ತೀವಿ ಅಂತ ಹೇಳಿದ್ರು. ಅದನ್ನ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಎರಡು ಮೂರು ಸುತ್ತಿನ ಮಾತುಕತೆಗಳನ್ನ ಮಾಡಿದ್ದಾರೆ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಅದನ್ನ ಅನುಷ್ಠಾನ ಮಾಡ್ಲಿಕ್ಕೆ ನಾವು ನಮ್ಮ ಪರಿ ನಮ್ಮ ಕಡೆಯಿಂದ ಒತ್ತಡಗಳನ್ನ ಹೇರುವಂತ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಜೊತೆಗೆ ಇವತ್ತೇನು ಈ ಒಂದು ಶಿಕ್ಷಕರ ಭವನ ಈ ಭಾಗದಲ್ಲಿ ಬಹುಶಃ ಮೈಸೂರು ಚಾಮರಾಜನಗರದಲ್ಲಿ ಗುಂಡ್ಲುಪೇಟೆಯಲ್ಲಿ ಪ್ರಪ್ರಥಮವಾಗಿ ಆಗಿತ್ತು ಅನ್ಸುತ್ತೆ. ಸೊ ಹಂಗಾಗಿ ಇದ್ರನ್ನ ಒಂದು ಈಗ ಮುಂದುವರೆದ ಕಾಮಗಾರಿ ಇದನ್ನ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಇದಕ್ಕಿನ್ನೂ ಹೆಚ್ಚಿನ ಅನುದಾನಗಳನ್ನ ಹಾಕಿ ಈ ಒಂದು ಸಮುದಾಯ ಇದು ಶಿಕ್ಷಕರ ಭವನದ ಅಭಿವೃದ್ಧಿ ಪಡಿಸಲಿಕ್ಕೆ ನಾನು ಕೂಡ ನನ್ನ ಅನುದಾನಗಳನ್ನ ಕೊಡ್ತೀನಿ ಅಂತ ಹೇಳಿದ್ದೀನಿ ಈಗಾಗಲೇ. ಜೊತೆಗೆ ನಾನು ಈ ಭಾಗದ ಶಾಸಕನಾಗಿ ಆಯ್ಕೆಯಾಗಿ ಈಗ ಎರಡು ವರ್ಷ ನಾಲ್ಕು ತಿಂಗಳಾಗಿದೆ. ಈ ಒಂದು ಅವಧಿಲಿ ಶಿಕ್ಷಣಕ್ಕೆ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಅವಧಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ಇಂದ ದುರಸ್ತಿ ಕಾಮಗಾರಿಗಳ ಪ್ರಗತಿಗೆ ನಲವತ್ತೆರಡು ಲಕ್ಷಗಳನ್ನ ತಂದಿದ್ವಿ. ಜೊತೆಗೆ ಆ ಒಂದು ಕೋಟಿ ಹತ್ತು ಒಂದು ಲಕ್ಷ ಹಿಂದೆ ಹೋದ ವರ್ಷ ಒಂದು ಕೋಟಿ ಒಂದೇ ಆಗ್ತದೆ, ಒಂದು ಐದು ಕೋಟಿವರೆಗೂ ಈ ಶಿಕ್ಷಕರ ಶಿಕ್ಷ ಶಾಲೆಗಳ ಅಭಿವೃದ್ಧಿ ಮತ್ತು ಶಾಲೆಗಳ ಒಂದು ಹೆಚ್ಚಿನ ಅನುದಾನ ಅನುಕೂಲಕ್ಕಾಗಿ ಪಾ ಪಾಠ ಮಾಡಲಿಕ್ಕೆ ಬೇಕಾಗಿರೋಂಥ ಶಾಲಾ ಕೊಠಡಿಗಳನ್ನ ಜೊತೆಗೆ ಶೌಚಾಲಯಗಳು ಎಲ್ಲ ರೀತಿಯ ನಿರ್ಮಾಣಗಳಿಗೆ ಅವಕಾಶ ಆಗಿದೆ, ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಬೇಕಾಗಿದೆ ಅಂತ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಜೊತೆಗೆ ವಿಶೇಷವಾಗಿ ಆಗ್ಲೇ ಮಾತಾಡ್ತಾ ಹೇಳ್ದಂಗೆನೆ ಈ ಒಂದು ಭಾಗದಲ್ಲಿ ಹೆಚ್ಚು ಶಿಕ್ಷಣಕ್ಕೆ ಅವಕಾಶ ಇರೋಂಥ ಒಂದು ತಾಲೂಕು ಅಂದ್ರೆ ಬಹುಶಃ ಗುಂಡ್ಲುಪೇಟೆ ತಾಲೂಕು ಅನಿಸ್ತದೆ. ಯಾಕಂದ್ರೆ ಹೆಚ್ಚು ಮೊರಾರ್ಜಿ ದೇಸಾಯಿ ಶಾಲೆಗಳಿದಾವೆ, ಜೊತೆಗೆ I T I college ಎರಡಿದೆ. ಪ್ರಸಾದ್ ಅವರು ಮಾತಾಡ್ತಾ ನಮ್ಮ Begur I T I college ಈ ಜಿಲ್ಲೆಯಲ್ಲಿ ಪ್ರಥಮ ಕಾಲೇಜ್ ಅಂತ ಹೇಳಿದ್ದಾರೆ. ಅದೇ ರೀತಿ ಇವತ್ತು ಒಂದು ಜಿ ಟಿ ಟಿ ಸಿ ಅನ್ನು ಕೂಡ ಮಾದೇವ್ ಪ್ರಸಾದ್ ಅವರು ತಂದಂತ ಸಮಯದಲ್ಲಿ ಇಡೀ ರಾಜ್ಯಕ್ಕೆ ಅದು ಮೂರನೇ ಜಿ ಟಿ ಟಿ ಸಿ ಆಗಿತ್ತು. ಬೆಂಗಳೂರು ಬಿಟ್ರೆ ಆ ಗುಂಡ್ಲುಪೇಟೆಯಲ್ಲಿ ಮಾಡಿದಂತ ಮೂರನೇ ಜಿ ಟಿ ಟಿ ಸಿ ಇವತ್ತು ಜಿಲ್ಲೆಗೊಂದು ಅಂತ ಕೊಟ್ಟಿದ್ದಾರೆ. ಆದ್ರೆ ಅವತ್ತಿನ ದಿನ ಜಿ ಟಿ ಟಿ ಸಿಯ ಮಹತ್ವನ ಅರ್ಥ ಮಾದೇವ್ ಪ್ರಸಾದ್ ಅವರು ಅದ್ರ ಮುಖಾಂತರ ಈ ಭಾಗದ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಶಿಕ್ಷಣ ಸಿಕ್ಲಿ, government tool room training centre ಮುಖಾಂತರ ವಿದೇಶಗಳಲ್ಲಿ ಉದ್ಯೋಗಗಳು ಸಿಕ್ಲಿ ಅನ್ನೋ ಒಂದು ಉದ್ದೇಶದಿಂದ ಆ ಒಂದು ಶಾಲೆ, ಆ ಒಂದು ಕಾಲೇಜ್ನ ತಂದಿದ್ರು. ಅದು ಇವತ್ತು ಒಂದು ಒಳ್ಳೆಯ ಕಟ್ಟಡನ ಒಂದು ಹೊಸೂರಿನಲ್ಲಿ ಕಾರ್ಯನಿರ್ವಹಿಸ್ತಿದೆ. ಅದ್ರ ಮುಖಾಂತರ ಹೆಚ್ಚಿನ ಜನಕ್ಕೆ ಅವಕಾಶಗಳು ಆಗಿದೆ ಅಂದ್ರೆ ತಪ್ಪಾಗ್ಲಾರ್ದು. ಅದೇ ರೀತಿ ಡಿಗ್ರಿ ಡಿಗ್ರಿ ಕಾಲೇಜ್ಗಳಿರ್ಬೋದು, ಪಿ ಯು ಸಿ ಕಾಲೇಜ್ಗಳಿರ್ಬೋದು, ಆ ಥರ ಹೆಚ್ಚಿನ ರೀತಿಯಲ್ಲಿ ಶಾಲೆಗಳನ್ನು ಕೂಡ ಅಭಿವೃದ್ಧಿ ಪಡಿಸೋ ನಿಟ್ಟಿನಲ್ಲಿ, ಯಾಕಂದ್ರೆ ಬಹುಶಃ ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರ ಏನಿದೆ ಇದನ್ನ ಆಳ್ದವರು ಬಾರಿ ಬರೀ ಮೂರೇ ಜನ ಆದ್ರೂ ಅವ್ರ ಸಾಧನೆಗಳು ಸಾಕಷ್ಟು. ಯಾಕಂದ್ರೆ ಎಚ್ ಕೆ ಶಿವರುದ್ರಪ್ಪನವ್ರು ಇರ್ಬೋದು, ನಾಗರತ್ನಮ್ನವ್ರು ಇರ್ಬೋದು, ನಜೀರ್ ಸಾಬ್ ಅವರು, ಮಾದೇವ್ ಪ್ರಸಾದ್ ಅವರು, ನಜೀರ್ ಸಾಬ್ ಅವರು ಎಂ ಎಲ್ ಸಿ ಆಗಿದ್ರು, ಮಾದೇವ್ ಪ್ರಸಾದ್ ಅವರು, ಇವರು ಮೂರು ಜನ ನಾಗರತ್ನಮ್ನವರು ಮತ್ತೆ ಎಚ್ ಕೆ ಶಿವರುದ್ರಪ್ಪನವರು ಶಾಸಕರಾಗಿ ಎಂ ಎಲ್ ಎಗಳಾಗಿ ಕೆಲಸ ಮಾಡುವಂಥದ್ದು ಇಲ್ಲಿ ಬಾ ಭಾರಿ ಮಹತ್ವದ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ನಾಂದಿ ಆಡಿದ್ದಾರೆ ಅಂದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಏನು ಒಂದು ಇಪ್ಪತ್ತು ಸಾವಿರ ಜನಕ್ಕೆ ಒಂದು ಆರೋಗ್ಯ ಕೇಂದ್ರ ಇರಬೇಕು, ಆದ್ರೆ ನಾಗರತ್ನಮ್ಮವರು ಆರೋಗ್ಯ.